Today Bangaloreans must be grateful to the farmers of ಇದು ಯಾರು ಈ ಕಾವೇರಿ ಬೆಲ್ಟ್. ಯಾಕೆ ಅಂತಂದರೆ ಅವರ ಸಹನೆ, ಅವರ ಪ್ರೀತಿ, ಅವರ ತಾಳ್ಮೆ ನಮ್ಮನ್ನೆಲ್ಲ ಬದುಕಿಸಿದೆ. ಇವತ್ತು ನಮಗೆ ಕುಡಿಯೋ ನೀರು ನಮಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಆ ರೈತರ ಅವರ ಕರುಣೆ ಕೂಡ ಕಾರಣ ಅನ್ನುವಂಥದ್ದನ್ನು ನಾನು ಖಂಡಿತವಾಗಿ ಒಪ್ತೇನೆ. ಇದೊಂದು ಅಪೂರ್ವವಾದಂತಹ ಕಾರ್ಯಕ್ರಮ ಗಾಂಧಿ ಭವನದಲ್ಲಿ ಜರುಗಿದೆ. ಮಹಾತ್ಮ ಗಾಂಧಿಯವರು ಯಾವತ್ತೂ ಕೂಡ ರೈತ ಪರ, ಹಳ್ಳಿ ಪರ, ಬಡವರ ಪರ ಆಲೋಚನೆ ಮಾಡಿದಂಥ ಒಬ್ಬ ಮಹಾನ್ ರಾಷ್ಟ್ರ ನಾಯಕ. ಹಾಗಾಗಿ ನಾವು ಈ Kaveri Vivada ಕುರಿತಾದಂಥ ಈ ಕೃತಿಯನ್ನು ಎಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಆಲೋಚನೆ ಮಾಡುವಾಗ, ಮಾನ್ಯ ಚಂದ್ರಶೇಖರ್ ಅವ್ರ ಜೊತೆ ಚರ್ಚೆ ಮಾಡುವಾಗ ಗಾಂಧಿ ಭವನದಲ್ಲೇ ಮಾಡಿದ್ರೆ ಅತ್ಯಂತ ಸೂಕ್ತವಾದ್ದು ಅಂತ ಹೇಳಿ ನಾವೆಲ್ಲ ತೀರ್ಮಾನ ಮಾಡಿ ಇವತ್ತು ಗಾಂಧಿ ಭವನ ಜೋಡಿಸಿಕೊಂಡಂತೆ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯ ರೈತ ಹಿತರಕ್ಷಣಾ ಸಮಿತಿ ಜೊತೆಯಲ್ಲಿ ನಮ್ಮ ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಹಾಗೂ ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಇವೆಲ್ಲ ಸಂಸ್ಥೆಗಳು ಕೂಡಿ ಈ ಕಾರ್ಯಕ್ರಮವನ್ನು ಇವತ್ತಿಲ್ಲಿ ಸಂಪನ್ನಗೊಳಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಾನು ನ್ಯಾಯಮೂರ್ತಿಗಳಾದಂಥ ಗೋಪಾಲ್ ಗೌಡರಿಗೆ ಈ ಪುಸ್ತಕವನ್ನು ಲೋಕಾರ್ಪಣೆಗೊಳಿಸಿ ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. He has made very profound and bold statements. ಇದು ನಾವು ಭಾಳ ಹೆಮ್ಮೆ ಪಡುವಂಥ ಇಂತಹ ನಾಯಕರು ಇವತ್ತು ಸಮಾಜವನ್ನು ತಿದ್ದುವಂಥ, ಸಮಾಜಕ್ಕೆ ಎಚ್ಚರಿಕೆಯನ್ನು ಕೊಡುವಂಥ ಒಂದು ರೀತಿಯ he has been a conscience keeper ಅಂತ ನಾನು ಅಂದ್ಕೊಂಡಿದ್ದೇನೆ. ನಮ್ಮ ಜಸ್ಟಿಸ್ ಗೋಪಾಲ್ ಗೌಡರು ಅವರ ಮಾತುಗಳಂತೂ ನನಗೆ ಬಹಳ ಇವತ್ತು ತುಂಬ ಸಂತೋಷವನ್ನು ತಂದುಕೊಟ್ಟಿದೆ. ಇವತ್ತು ಬೆಂಗಳೂರಿನ ಜನ ಕುಡಿಯೋ ನೀರು ಇವತ್ತೇನಾದರೂ ನಮಗೆ ಇವತ್ತು ವ್ಯವಸ್ಥೆ ಆಗಿದೆ ಅಂತಂದರೆ ಅನೇಕ ಹೋರಾಟಗಳಲ್ಲಿ ಅನ್ನೋದು ದಾಖಲಾಗಿದೆಯೋ, ಚಂದ್ರಶೇಖರ್ ಅವರು ದಾಖಲು ಮಾಡಿದವರು ಗೊತ್ತಿಲ್ಲ, ಮಾನ್ಯ HD ದೇವೇಗೌಡರ ಪಾತ್ರ ಬಹಳ ದೊಡ್ಡದಿದೆ. ನಾನು ಯಾಕೆ ಮಾತನ್ನು ಹೇಳ್ತೇನೆ ಅಂತಂದರೆ, ನಮ್ಮ ಹಿಂದಿನ ಅಧ್ಯಕ್ಷರಾದಂಥ ಡಾಕ್ಟರ್ ಹೋ ಶ್ರೀನಿವಾಸಯ್ಯನವರು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನನ್ನು ಗಾಂಧಿ ಸಂಸ್ಥೆಯ ಪರವಾಗಿ ಅವರು ಕೂಡ ಫೈಲ್ ಮಾಡಿದರು. ಸುಪ್ರೀಂ ಕೋರ್ಟಿಗೆ ಫೈಲ್ ಮಾಡಿ ಆವಾಗ ನಾವಲ್ಲಿ ತೀರ್ಪು ತಗೊಂಡಿದ್ದರ ಕಾರಣ ಇವತ್ತು ಬೆಂಗಳೂರಿನ ಜನರಿಗೆ ಕುಡಿಯೋ ನೀರು ಸಿಗ್ತಾ ಇದೆ. ಆದರೆ ಗಾಂಧಿ ಭವನ ಕೂಡ ಈ ಒಂದು ನೀರಿನ ಜಲ ಸಮಸ್ಯೆಯಲ್ಲಿ ಕೂಡ ತನ್ನ ಪಾತ್ರವನ್ನು ನಿರ್ವಹಿಸಿದೆ ಅನ್ನುವಂಥ ಮಾತನ್ನು ನಾನು ಇವತ್ತು ಸಭೆಯ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮಾನ್ಯ ಬೋರೇನವರು, ನೀರು ಕಾವೇರಿ ನದಿ ಬರೀ ಮಂಡ್ಯದ್ದಲ್ಲ, ಅದು 8 ಜಿಲ್ಲೆಗಳಲ್ಲಿ ಹರಿತಾ ಇದೆ ನೀರು, 8 ಜಿಲ್ಲೆಯವರಿಗೆ ಇದು ಸಂಬಂಧಿಸಿದ್ದು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಅವ್ರಿಗೆ ಕೊಟ್ಟರು. ಅವತ್ತು 885 TMC ಏನಿವತ್ತು ನಮಗೆ ಸಿಕ್ಕಿದೆ, ಅದರ ಬಳಕೆ ವೈಜ್ಞಾನಿಕವಾಗಿ ಆಗಬೇಕು. ಎಲ್ಲ ಸ್ಟೇಕ್ ಹೋಲ್ಡರ್ಸರ ಅವ್ರನ್ನೆಲ್ಲ ಕನ್ಸಲ್ಟ್ ಮಾಡಿ ಆ ನೀರು ಎಲ್ಲೂ ಕೂಡ ಪೋಲಾಗದಂತೆ ನಾವು ಅದನ್ನು ಮಾಡಬೇಕಾದ ಕೆಲಸ ಇನ್ನೂ ಇದೆ ಅನ್ನುವಂಥದ್ದನ್ನು ಅವರು ಭಾಳ ಎಚ್ಚರಿಕೆಯ ಮಾತನ್ನು ಹೇಳಿದರು. ದಿನೇಶ್ ಅಮೀನ್ ಮಟ್ಟು ಅವರಂತೂ ಅವರ ವೃತ್ತಿಯ ಬಹುಭಾಗ ಅವರು ಇದೇ ಈ ಒಂದು ಹೋರಾಟದಲ್ಲಿ ಅದರ ದಾಖಲಾತಿಗಳನ್ನು ಮಾಡ್ಕೊಳ್ತಾ, ಲೇಖನಗಳನ್ನು ಬರ್ಕೊಳ್ತಾ ಬಂದದ್ದು ಅದರ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದರು. ಅವರು ಮಾತನಾಡ್ತಾ ಒಂದು ಮಾತು ಹೇಳಿದರು, ನಾವು ಬರೆಯೋದು ಜರ್ನಲಿಸ್ಟ್ಸ್ ಎಲ್ಲ what we call is ephemeral literature, ಅವೆಲ್ಲ they have only temporary value. ಆದರೆ ಇಂಥ ಕೃತಿಗಳೇನಿವೆ, ಚಂದ್ರಶೇಖರ್ ಅವರು ರಚಿಸಿರ್ತಕ್ಕಂಥ ಕೃತಿಗಳು, they have a lasting value. ಅದು ಯಾವತ್ತೂ ಕೂಡ ದಾಖಲೆಗಳಾಗಿ ಉಳಿಯುತ್ತೆ, ಅವರ ನಂತರವೂ ಉಳಿಯುವಂಥ ಕೃತಿಯಾಗಿದೆ ಅನ್ನುವಂಥ ಮಾತನ್ನು ದಿನೇಶ್ ಅಮೀನ್ ಮಟ್ಟು ಅವರು ಹೇಳಿದ್ದು ಭಾಳ ಮೆಚ್ಕೊಂಡಿದ್ದಾರೆ ಪುಸ್ತಕವನ್ನು ಕೂಡ. ಆಮೇಲೆ ಚಂದ್ರಶೇಖರ್ ಅವರು ಈ ಪುಸ್ತಕದಿಂದ ಜನ ಅವರನ್ನು ಯಾವತ್ತೂ ಕೂಡ ನೆನೆಸ್ಕೊಳ್ತಾರೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ನನಗಾದರೂ ಕೂಡ ಅನಿಸಿದೆ, ಅವರು ಅದನ್ನು ಪ್ರಸ್ತಾಪ ಮಾಡಿದರು, ಮಾನ್ಯ ನ್ಯಾಯಮೂರ್ತಿಗಳು ಪ್ರಸ್ತಾಪ ಮಾಡಿದರು. 1924ರ ಅವತ್ತೇನು ಮದ್ರಾಸ್ ಪ್ರೆಸಿಡೆನ್ಸಿ, ನಮ್ಮದು ಮೈಸೂರು ಮಹಾರಾಜರ ಬ್ರಿಟಿಷರ ಅಡಿಯಲ್ಲಿದ್ದಂಥ ಮೈಸೂರು ಪ್ರೆಸಿಡೆಂಟ್, ನಮ್ಮ ಇಲ್ಲಿಯ ಪ್ರಿನ್ಸ್ಲಿ ಸ್ಟೇಟ್ ಏನಿತ್ತು, ಇದೆಲ್ಲೋ ಒಂದು ಕಡೆ we had a very weak political ಇದು ಅಂತ ಕನೆಕ್ಷನ್ ಅಂತ ಅನಿಸುತ್ತೆ. ಹಾಗಾಗಿ ಅವರ ಯಾವತ್ತೂ ಕೂಡ ಬ್ರಿಟಿಷರ ಮೇಲ್ಗೈ ಇದ್ದದ್ರಿಂದಲೇ ಅಂತ ಕಾಣುತ್ತೆ. ರೈಟ್ ಫ್ರಮ್ 1924, 100 ವರ್ಷದ ಹಿಂದಿನಿಂದ ನಾವು ಈ ಹೋರಾಟದಲ್ಲಿ ಎಲ್ಲೋ ಒಂದು ಕಡೆ ದುರ್ಬಲರಾಗಿ ನಾವು ಬರ್ತಾ ಇದ್ದೀವಿ ಅನ್ನುವಂಥದ್ದು. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಕೋರ್ಟ್ಗಳೇನು ಮಾಡ್ತವೆ, ಸಾಮಾನ್ಯವಾಗಿ ಅದ್ರ ಮುಂದೆ ಇಟ್ಟಂಥ ವಿಷಯಗಳನ್ನು ಅಷ್ಟೇ, materials placed before it only will be considered. ಕೋರ್ಟಿನವರು ಅಲ್ಲಿ they don't come to the field, they don't see the situation. ಅಲ್ಲಿ ಅವ್ರು ಇಡುವಂಥ ಮೆಟೀರಿಯಲ್ನ ಮೆರಿಟ್ಸ್ನ ಆಧಾರದ ಮೇಲೆ ಅವರು ತೀರ್ಪುಗಳನ್ನು ಕೊಡ್ತಾರೆ. ಹಾಗಾಗಿ ನಾವು ಆದರೆ ನಾವು ಮಾಹಿತಿಗಳನ್ನು ಕೋರ್ಟ್ಗಳ ಮುಂದೆ ಒದಗಿಸುವಾಗ ಬಹಳ ಎಚ್ಚರಿಕೆಯಿಂದ ಮಾಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರಗಳ ಜವಾಬ್ದಾರಿ ಭಾಳ ದೊಡ್ಡದಿದೆ ಅನ್ನುವಂಥದ್ದನ್ನು ಹೇಳಿದ್ರು. ನಾನಂತೂ ಒಪ್ತೇನೆ ಅವರು ಒಂದು ಹೇಳಿದ ಮಾತನ್ನು. Today Bangaloreans must be grateful to the farmers of ಇದು ಯಾರು ಈ ಕಾವೇರಿ ಬೆಲ್ಟ್. ಯಾಕೆ ಅಂತಂದರೆ ಅವರ ಸಹನೆ, ಅವರ ಪ್ರೀತಿ, ಅವರ ತಾಳ್ಮೆ ನಮ್ಮನ್ನೆಲ್ಲ ಬದುಕಿಸಿದೆ. ಇವತ್ತು ನಮಗೆ ಕುಡಿಯೋ ನೀರು ನಮಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಆ ರೈತರ ಅವರ ಕರುಣೆ ಕೂಡ ಕಾರಣ ಅನ್ನುವಂಥದ್ದನ್ನು ನಾನು ಖಂಡಿತವಾಗಿ ಒಪ್ತೇನೆ. ಅವ್ರು ಇನ್ನೊಂದು ಬೇಸರದ ಮಾತು ಹೇಳಿದರು, ನಮ್ಮಲ್ಲಿ ಇಷ್ಟೊಂದು ಜನ MPಗಳಿದ್ದರು, ಕಳೆದ 5 ವರ್ಷದಿಂದ ಒಬ್ಬರೂ ಒಂದು ಮಾತಾಡಿಲ್ಲ. ಇದನ್ನು ನಾವು ಪ್ರಜೆಗಳಾಗಿ ನಾವು ಕೇಳಬೇಕಾದಂಥ ಹಕ್ಕು ನಮಗಿದೆ ಅನ್ನುವಂಥದ್ದನ್ನು ಅವರು ಹೇಳಿದರು. ಆಮೇಲೆ ಎಲ್ಲೋ ಒಂದು ಕಡೆ there is the absence of political lobbying has also destroyed our case in the last so many years ಅಂತ ನನಗದ್ರ ಅನಿಸ್ತದೆ. ಒಟ್ಟಾರೆ ಅಮೀನ್ ಮಟ್ಟು ಅವರ ಮಾತು ಅಷ್ಟೇ, ಜಸ್ಟಿಸ್ ಗೋಪಾಲ್ ಗೌಡರ ಮಾತು ಅಷ್ಟೇ, ನಾವು ಏನನ್ನು ಪಡಿಬೇಕಾದರೂ ಕೂಡ ಚಳುವಳಿಯ ಮೂಲಕ ಪಡಿಬೇಕು. ಅದಕ್ಕೆ ಮಹಾತ್ಮ ಗಾಂಧಿ ಅವರು ಹೇಳ್ತಾ ಇದ್ರು, organise the strength of the people against the power of violence and the power of government. ಇವರು ಕೊಟ್ಟಂಥ ಬಹಳ ದೊಡ್ಡ ತತ್ವ. ಹಾಗಾಗಿ ನಾನು ಕೂಡ ಒಪ್ತೇನೆ, ಇವತ್ತು ನಾವು ಎಲ್ಲವನ್ನೂ ಕೂಡ ಹೋರಾಟದಿಂದ ಪಡೆಯಬೇಕು. ನ್ಯಾಯಮೂರ್ತಿಗಳು ಹೇಳೋರು, ಸ್ವಾತಂತ್ರ್ಯ ಏನು ನಮಗೆ ಸುಲಭವಾಗಿ ಬರಲಿಲ್ಲ, ಅದು ಹೋರಾಟದಿಂದಲೇ ಬಂದದ್ದು ಅನ್ನುವಂಥದ್ದು. ಹಾಗಾಗಿ ಕೋರ್ಟಿನ ತೀರ್ಮಾನಗಳಿರಬಹುದು ಅಥವಾ ಇಂಥ ನ್ಯಾಯಾಧಿಕರಣಗಳು ನಡೀತಲೇ ಇರ್ತವೆ. ಆದರೆ ಜನರಿಗಾಗುವ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡದೆ ಹೋದರೆ, ಅದರಲ್ಲೂ ರೈತರ ವಿರುದ್ಧ ನಾವು ಹೋರಾಟ ಮಾಡದೆ ಹೋದರೆ ನಿಜಕ್ಕೂ ಈ ದೇಶಕ್ಕೆ ಭಾಳ ಅನ್ಯಾಯ ಆಗ್ತದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯುವಕರು ದಯಮಾಡಿ ಓದಬೇಕು ಈ ಪುಸ್ತಕವನ್ನು ಅನ್ನುವಂಥ ಮಾತನ್ನು ಜಸ್ಟಿಸ್ ಗೋಪಾಲ್ ಗೌಡ್ರು ಹೇಳಿದ್ದಾರೆ. ನಾನಾದರೂ ಕೂಡ ಪ್ರತಿಯೊಬ್ಬ ಇಲ್ಲಿ ನೆರೆದಿರುವಂಥ ಯುವಕರಲ್ಲಿ ಕೇಳ್ಕೊಳ್ಳೋದು, ನೀವು ಓದಿ, ಅವರಲ್ಲಿರುವಂಥ ಕಳಕಳಿನ ತಾವೆಲ್ಲರೂ ಕೂಡ ಗಮನಿಸಿ. Because this book is an eye opener. ಒಂದು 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 ಇಡೀ ಸಮಸ್ಯೆಯ ಒಂದು ಹಿಸ್ಟಾರಿಕಲ್ ಪರ್ಸ್ಪೆಕ್ಟಿವನ್ನು ಒಂದು 250-300 ಪುಟಗಳಲ್ಲಿ ಅದ್ಭುತವಾಗಿ ದಾಖಲೆ ಮಾಡಿ ನಮಗೆ ಕೊಟ್ಟಿದ್ದಾರೆ. ಇದಕ್ಕೆ ನಾನು ಅಧ್ಯಯನ ಮಾಡೋದು ಬಹಳ ಕಷ್ಟದ ಕೆಲಸ. ನಾನಾದರೂ ಕೂಡ ಹಿಂದೆ ನಾನು ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸ್ನ ಅಧ್ಯಕ್ಷನಾಗಿದ್ದಾಗ ಇದೇ ಕಾವೇರಿ ಸಮಸ್ಯೆ ಇದ್ದಾಗ ನಾವೆಲ್ಲ ಬೇಕಾದಷ್ಟು ಚರ್ಚೆ ಮಾಡಿದ್ವಿ. ಇದಕ್ಕೆ ನಾಲ್ಕಾರು ಮುಖಗಳಿವೆ. ಒಂದು ಟೆಕ್ನಿಕಲ್ ಫೇಸ್ ಇದೆ, ಎರಡನೇದು ನಮ್ಮ administration or government or whatever call, ಇದೊಂದು ಮುಖ. ಮೂರನೇದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು judicial face or through the courts. ನಾಲ್ಕನೇದು ರೈತರು ಮತ್ತು ಈ ಚಳವಳಿಗಾರರ ಈ ಮುಖ. ಈ ಎಲ್ಲ ಅಂಶಗಳನ್ನು ಕೂಡ ನಾವು ಗಮನಿಸಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾವು ಸುಮ್ಮನೆ ಭಾವನಾತ್ಮಕವಾಗಿ ಕಾವೇರಿ ವಿವಾದದ ಬಗ್ಗೆ ನಾವು ಏನೆಲ್ಲ ಬೇಕಾಬಿಟ್ಟಿ ಮಾತನಾಡೋದಲ್ಲ, ವಿಷಯಗಳನ್ನು ಸರಿಯಾಗಿ ಅರ್ಥೈಸಿಕೊಂಡು ನಾವು ಮಾಡಬೇಕಾದ್ದು ಬಹಳ ಮುಖ್ಯ ಇದೆ ಅನ್ನುವಂಥದ್ದು. ಲೀಗಲ್ ಪರ್ಸ್ಪೆಕ್ಟಿವ್ನಿಂದ ಮಾತನಾಡ್ತಾ ಜಸ್ಟಿಸ್ ಗೋಪಾಲ್ ಗೌಡರು ಒಂದು ಅದ್ಭುತವಾದ ಮಾತು ಹೇಳಿದ್ರು. Both 1892 and 1924 agreements, it is one-sided and it is unconscionable. ಇದು ಬಹಳ ಮುಖ್ಯ. ಇದು ಲೀಗಲ್ ಇನ್ಫರ್ಮಿಟಿ, ಇದು ಅಗ್ರಿಮೆಂಟ್ಸಲ್ಲಿ ಇರುವಂಥದ್ದನ್ನು. ಅಂಥದ್ದನ್ನು ನಾವು ಈವನ್ ನಾವು ನಮ್ಮ ಲೇಖಕರಾದ ಚಂದ್ರಶೇಖರ್ ಅವರು ಹೇಳ್ತಾ ಇದ್ರು, it is even now not late, we should be able to fight out all these issues ಅನ್ನುವಂಥದ್ದು. ಹಾಗಾಗಿ ನಮ್ಮ ಇಲ್ಲಿ ನೆರೆದಿರುವಂಥ ಯುವಕರು, ನನಗೆ ಭಾಳ ಸಂತೋಷ ಏನಂತಂದರೆ more than 50% are young people here. See, you have to think of the people always. Think of the welfare of the people. You are all going to be successful people, graduates ಆಗ್ತೀರಿ, professionals ಆಗ್ತೀರಿ, you are all going to be successful in terms of what success means in this world today. But you should have this social dimension. Think about the poorest and the weakest persons in society. ಆಗ ನಿಜಕ್ಕೂ ನಿಮ್ಮ ಬದುಕು ಹಸನಾಗ್ತದೆ. ಗಾಂಧಿ ಭವನದಲ್ಲಿ ಇಂಥ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿದ್ದಕ್ಕೂ ಕೂಡ ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ನಮ್ಮ ಚಂದ್ರಶೇಖರ್ ಅವರು ಚೆನ್ನಾಗಿ ಹೇಳಿದರು, we have failed in a holistic water management. ನೋಡಿ, we are a union of states, we are not one nation. ಅದು ಒಂದು ದಯವಿಟ್ಟು ಅದನ್ನು ನೀವೆಲ್ಲ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಳಿ. ಭಾರತೀಯ ಸಂವಿಧಾನವನ್ನು ಓದಿ. We can never be a one nation. ನಮ್ಮದೇ ಆದಂಥ ಚರಿತ್ರೆ ಇದೆ. Thousands of years we are a union of states. 624 ರಾಜ್ಯಗಳು ಸೇರಿ ಇವತ್ತು ಇಷ್ಟು ಈ ರೀತಿಯಾದಂಥ, ಆಮೇಲೆ ಭಾಷಾವಾರು ವಿಂಗಡಣೆ ಆದಂಥ ರಾಜ್ಯಗಳು ನಾವು. ಆದ್ದರಿಂದ ನಮ್ಮದೇ ಆದಂಥ we are a communitarian society. ನಮ್ಮಲ್ಲಿ ಅನೇಕ ಸಮುದಾಯಗಳಿವೆ, ಅನೇಕ ಭಾಷೆಗಳಿವೆ, ಅನೇಕ ಧರ್ಮೀಯರಿದ್ದಾರೆ. ಹಾಗಾಗಿ ಇದನ್ನು ಒಂದು ದೇಶ ಮಾಡುವಂಥದ್ದು, ಒಂದು ನೇಷನ್ ಅಂತ ಆ ಕಲ್ಪನೆ ಇದೆಯಲ್ಲ, that itself is antithetical to our Indian constitution ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ವಿಚಾರವನ್ನು ಕೂಡ ನಮ್ಮ ಜಸ್ಟಿಸ್ ಗೋಪಾಲ್ಗೌಡರು ಭಾಳ ಚೆನ್ನಾಗಿ ಈ ಸಭೆಯಲ್ಲಿ ಉಚ್ಚರಿಸಿದ್ದಾರೆ ಅನ್ನುವಂಥದ್ದು. ನನ್ನ ಸ್ನೇಹಿತ ಒಬ್ಬ ನೀಲ್ಕಂಠ್ ಆರ್ ಗೌಡ ಅಂಥೇಳಿ ಅವರು ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ನಿಂತಾಗ ಒಂದು ಕ್ಯಾನ್ವಾಸ್ ಮಾಡುವಂಥ ಮಾತಾಡೋ ಒಂದು ವಿಡಿಯೋದಲ್ಲಿ ಒಂದು ವೈರಲ್ ಆಗಿತ್ತು. ಅವರು ಭಾಳ ಒಂದು ಮಾತು ಹೇಳಿದರು, ಈ ದೇಶದ ಜನ ರೈತರ ಶಕ್ತಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ರೈತರೇನೂ ಮಾಡಬೇಕಾಗಿಲ್ಲ, ಒಂದು ವರ್ಷಗಳ ಕಾಲ ಬರೀ ಅವರಿಗಷ್ಟೇ ಅನ್ನ ಬೆಳ್ಕೊಂಡ್ರೆ ಸಾಕು, ಈ ದೇಶ ಅಳ್ಳಾಡಿ ಹೋಗ್ತಾರೆ. ರೈತರ ಕಷ್ಟ, ರೈತರ ಬೆವರೇನು, ರೈತರ ಸ್ಥಾನ ಏನು ಈ ದೇಶದಲ್ಲಿ ಅನ್ನೋದು ಅವ್ರಿಗೆ ಅರ್ಥ, ಮಿಕ್ಕಿದ ಇಡೀ ಜನಾಂಗಕ್ಕೆ ಅರ್ಥ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದರು. ಹಾಗಾಗಿ ಒಟ್ಟಾರೆ ನಾವು ರೈತರನ್ನು ನಾವು ಯಾವತ್ತೂ ಕೂಡ ಗೌರವಿಸಬೇಕಾದ್ದು ಭಾಳ ಮುಖ್ಯ. ರೈತರಿಗೇನು ನೀರೇ ನಾವು ಭಿಕ್ಷೆ ಕೊಡೋದಿಲ್ಲ, ಅವ್ರಿಗೆ ನಾವು ನೀರು ಕೊಟ್ಟರೆ ನಾವು ಅನ್ನ ತಿಂತೀವಿ, ನಾವು ಬದುಕ್ತೀವಿ ಅನ್ನೋ ಕಲ್ಪನೆ ನಮಗೆಲ್ಲರಿಗೂ ಕೂಡ ಇರಬೇಕಾಗಿದೆ ಅನ್ನುವಂಥದ್ದನ್ನು ಹೇಳಿ, ಸ್ನೇಹಿತರೆ, ನಾವು ಯಾವಾಗಲೂ ಕೂಡ ಕಾವೇರಿ ಸಮಸ್ಯೆ ಅಂತಂದರೆ ಬರ ಬಂದಾಗ ಕಾವೇರಿ ಸಮಸ್ಯೆ ಅಂತ ತಲೆಗತ್ಕೊ, ಅಲ್ಲಿ ಇವ್ರನ್ನ ತಲೆನೇ ಕೆಡ್ಸ್ಕೊಳ್ಳೋಕೆ ಹೋಗೋದಿಲ್ಲ. ಆದ್ದರಿಂದ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, Supreme Court has said water should be apportioned on pro rata basis during crisis. ಆದರೆ ಅದಕ್ಕೆ ಅದು ಹೇಗೆ ಮಾಡಬೇಕು ಅನ್ನುವ ವಿಧಾನವನ್ನು ಸುಪ್ರೀಂ ಕೋರ್ಟ್ ಹೇಳಿಲ್ಲ. How the distress has to be managed, ಅದನ್ನೇ ಚಂದ್ರಶೇಖರ್ ಅವರು ಹೇಳಿದ್ದು, ಅದಾಗಲೇ ಇಲ್ಲ ಅನ್ನುವಂಥದ್ದು. ಈಗ how water is to be used is a key factor. ಈಗ ನೋಡಿ, ತಮಿಳ್ನಾಡಿನವ್ರಿಗೆ ಅಗ್ರಿಕಲ್ಚರ್ಗೆ ಬೇಕು, ನಮಗೆ ಅಗ್ರಿಕಲ್ಚರ್ಗೂ ಬೇಕು, ಇರಿಗೇಷನ್ಗೂ ಬೇಕು, ಮತ್ತು ಜೊತೆಯಲ್ಲಿ ನಮಗೆ ಕುಡಿಯೋಕ್ಕೂ ಬೇಕು. ಈ ರೀತಿ ಆ ನೀರನ್ನು ಹೇಗೆ ಅಪೋರ್ಷನ್ ಮಾಡಬೇಕು ಅನ್ನುವಂಥದ್ದು ಇಲ್ಲೇ ಇರುವಂಥದ್ದು ಒಂದು ದೊಡ್ಡ ಸಮಸ್ಯೆ ಆಗಿದೆ ಅನ್ನುವಂಥದ್ದು. ಸ್ನೇಹಿತರೆ, ಇದರೆಲ್ಲರ ನಡುವೆ ಇವಾಗ ನಾವು ಇದ್ರದ್ದು ಹೋರಾಟ ಮಾಡ್ತಾ ಇದ್ದೇವೆ, ಯಾವುದು ಮೇಕೆದಾಟಿನ ಸಮಸ್ಯೆ. ಮೇಕೆದಾಟು ಮಾಡಿದ್ರೆ ಸ್ವಲ್ಪ ಎಲ್ಲ ಒಂದು ಕಡೆ we can have that balancing reservoir, water collect ಮಾಡ್ಕೊಳ್ಬೋದು ಅನ್ನುವಂಥದ್ದೆಲ್ಲ ಇದೆ. ಆದರೆ ಇನ್ನೊಂದಿದೆ ಅದರದ್ದು, other side of Mekedatu is we are going to lose a huge chunk of forest land. ಅದನ್ನು ಕೂಡ ನಾವು, ಯಾಕಂದರೆ ಪರಿಸರದ ಮೇಲೆ ಎಫೆಕ್ಟ್ ಆಗಿ ಮಾಡುವಂಥದ್ದು, ಅದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗಿದೆ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ಒಟ್ಟಾರೆ ನಾನು ಹೇಳೋದು, ನಮ್ಮ ನ್ಯಾಯಮೂರ್ತಿಗಳು ಭಾಳ ಚೆನ್ನಾಗಿ ಹೇಳಿದರು, we have to now understand the difference between need and want. Need, want. Want ಅಂತಂದರೆ ನಾವು ಬೇಕಾಬಿಟ್ಟು ಎಷ್ಟೆಷ್ಟೋ 108 ಆಸೆ ಪಟ್ಟಿದ್ದೆಲ್ಲ ನಮ್ಮ ಸೈಲಿ, ಆದರೆ ಯಾವುದು ಅತ್ಯವಶ್ಯಕ ಇದೆಯೇ ಅದನ್ನು ಹೇಗೆ ಮಾಡಬೇಕು ಅನ್ನುವಂಥದ್ದು. ಇದರಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಭಾಳ ಇದೆ. ಎರಡು ರಾಜ್ಯಗಳ ನಡುವೆ ಇರುವಂಥ ವ್ಯತ್ಯಾಸನ ಅವರು ಬಗೆಹರಿಸಬೇಕಾದಂಥ ಕೆಲಸ ಇದೆ. They have a duty, they are duty bound because we are a union of states. ನಾವು ಸ್ಟೇಟ್ಸ್ ಎಲ್ಲ ನಾವು ಬಲವಾಗಿದ್ದರೆ ನಮ್ಮ ಸಂಯುಕ್ತ ರಾಷ್ಟ್ರ ಕೂಡ ಬಲವಾಗಿರ್ತದೆ. ನಾನು ಕೇಂದ್ರ ಸರ್ಕಾರ ಅಂತ ಅನ್ನೋದನ್ನು ಒಪ್ಪೋದಿಲ್ಲ, ನಮ್ಮದು ಸಂಯುಕ್ತ ಸರ್ಕಾರ ಇದು. ಹಾಗಾಗಿ ಆ ನಿಟ್ಟಿನಲ್ಲಿ ಕೂಡ ಒಂದು ಫೆಡರಲ್ ರೆಸ್ಪಾನ್ಸಿಬಿಲಿಟಿ ಪ್ರಧಾನಮಂತ್ರಿಗಳಿಗೆ ಇದೆ ಅನ್ನುವಂಥ ಮಾತನ್ನು ನಾನು ಕೂಡ ಒಪ್ತೇನೆ. ನಾನು ಮಾನ್ಯ ಗೋಪಾಲ್ಗೌಡರನ್ನು ಹೇಳಿದ್ದಾರೆ, ಆ ಮಾತಕ್ಕೆ ನಾನು ಕೂಡ ಸಮರ್ಥಿಸ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಗಾಂಧಿ ಭವನದ ಪರವಾಗಿ ನಾನು ಮಾನ್ಯ ಚಂದ್ರಶೇಖರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ನೀವು ನಾಡಿನ ಜನರಿಗೆ ಒಂದು ಉಪಯುಕ್ತವಾದಂಥ ಕೆಲಸ ಮಾಡಿಕೊಟ್ಟಿದ್ದೀರಿ, ಇವರ ಗ್ರಂಥ ಮನೆ ಮನೆ ತಲುಪಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಆಮೇಲೆ ನಮ್ಮ ಸುನಂದ ಜಯರಾಮ್ ಅವರೊಂದು ಸಂದೇಶವನ್ನು ಕಳಿಸಿದರು ನನಗೆ. ಮಂಡ್ಯ ಜಿಲ್ಲೆ ರೈತ ಹಿತರಕ್ಷಣಾ ಸಮಿತಿಯ ಜೊತೆ ರಾಜ್ಯದ 112 ಪ್ರಗತಿಪರ ಸಂಘಟನೆಗಳು ಸೇರಿ 151 ದಿನ ಹೋರಾಟ ಮಾಡಿವೆ, ಈಗಲೂ ಮಾಡುತ್ತಿವೆ. ಈಗಲೂ ವಾರದ ಪ್ರತಿ ಸೋಮವಾರ 2 ಗಂಟೆಗಳ ಕಾಲ ಪ್ರತಿಭಟನೆ ಮಾಡುತ್ತಿದ್ದೇವೆ. ಪ್ರಾಧಿಕಾರದ ಆದೇಶಗಳ ವಿರುದ್ಧ ಎಲ್ಲರೂ ಜೊತೆಗೂಡಿ ಹೋರಾಡೋಣ ಅನ್ನುವಂಥ ಮಾತನ್ನು ನಮ್ಮ ಸುನಂದ ಜಯರಾಮ್ ಅವರು ತಿಳಿಸಿದ್ದಾರೆ. ನಾವೆಲ್ಲರೂ ಮೇಡಮ್ ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅನ್ನೋ ಮಾತು ಹೇಳಿ ಎಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.